Yes, hi, hello, welcome back to Ashwini Arun Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಪ್ಲೀಸ್ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಮತ್ತೆ ಕೇಳ್ತಾ ಅಲ್ಲೇ ಕಾಣ್ತಾ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಮಾಡೋ ಪ್ರತಿ ಒಂದು ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ಇವತ್ತು ನಾನು ಇವತ್ತು ನಮ್ಮ ಅಪ್ಪ ಅಮ್ಮನ ಆನಿವರ್ಸರಿ. ಎಸ್, ಅದಕ್ಕೋಸ್ಕರ ನಾನು ಊರಿಗೆ ಹೊರಟಿದ್ದೀನಿ ಅವರದ್ದು anniversary celebration ಮಾಡೋದಕ್ಕೆ. ನಾನು ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಹೋಗುವಾಗ ನೋಡೋಣ, ಆದರೆ ನಾನು ವಿಡಿಯೋ ನಿಮಗೆ ತೋರಿಸ್ತೀನಿ. ಬಟ್ ಆಗಿಲ್ಲ ಅಂತಂದರೆ ನಾನು ಮನೆಗೆ ಹೋದ್ಮೇಲೆ ನಿಮ್ಗೆ ಸಿಗ್ತೀನಿ. ಎಸ್, ಬನ್ನಿ ಹೋಗೋಣ. ಅಲ್ಲಿ ಹೋದ್ಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಹೇಗಿರುತ್ತೆ ಇವತ್ತು ಸೆಲೆಬ್ರೇಷನ್ ನೋಡೋಣ.
ಎಸ್, ಹಾಗೆ ನಾನು ಬೆಳಗ್ಗೆನೇ ಎದ್ದು ಬೇಗ ಪೂಜೆ ಮುಗಿಸಿದ್ದೆ. ಶನಿವಾರ ನಮ್ಮ ಮನೆ ದೇವ್ರ ವಾರ, ಹಾಗಾಗಿ ನಾನು ಪ್ರತಿ ಶನಿವಾರನೂ ಬೇಗ ಪೂಜೆ ಮುಗಿಸ್ತೀನಿ. ಇವತ್ತು ಸಿಂಪಲಾಗಿ ಪೂಜೆ ಮುಗಿಸಿದ್ದೆ. ನೋಡಿ, ಪೂಜೆ ಆಗಿದೆ. ದೇವರೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ. ಎಸ್, ಹಾಗೆ ನಾನು ಬಾಗಿಲಿಗೆ ರಂಗೋಲಿ ಸಹ ಬಿಡಿಸಿದ್ದೆ. ಅದು ಸಹ ಸಿಂಪಲಾಗಿ ಬಿಡಿಸಿದ್ದೆ. ನಾನು ಫಸ್ಟೇ ನಿಮಗೆ ಹೇಳ್ದಾಗೆ ನನ್ನ ಮಗ ಬಿಡಲ್ಲ, ರಂಗೋಲಿ ಅಡ್ಸ್ಬಿಡ್ತಾನೆ. ಹಾಗಾಗಿ ನಾನು ತುಂಬ ಚಿಕ್ಕದಾಗಿ ರಂಗೋಲಿ ಬಿಡಿಸ್ತೀನಿ. ರಂಗೋಲಿ ಬಿಡಿಸೋದು ತುಂಬ ದೊಡ್ಡದಾಗಿ ಬಿಡಿಸೋದು ಇಷ್ಟ, ಬಟ್ ನನ್ನ ಮಗ ಅಡಿಸ್ಬಿಡ್ತಾನೆ ಅನ್ನೋ ರೀಸನ್ಗೆ ನಾನು ತುಂಬ ಚಿಕ್ಕದಾಗೆ ಬಿಡಿಸ್ತೀನಿ. ಎಸ್, ಹಾಗೆ ನಾವು ಊರಿಗೆ ಹೊರಟ್ವಿ. ಹಸ್ಬೆಂಡೇ ಡ್ರಾಪ್ ಮಾಡ್ತಿದ್ದಾರೆ. ಅವ್ರು ಸ್ವಲ್ಪ ಬ್ಯುಸಿ ಇದ್ದರು, ಸ್ಯಾಟರ್ಡೆ ಸಂಡೇ ಅವ್ರು ಸ್ವಲ್ಪ ಬ್ಯುಸಿ ಇರ್ತಾರೆ. ಹಾಗಾಗಿ ನಾನು ಪಾಪನ್ನ ಡ್ರಾಪ್ ಮಾಡ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಬನ್ನಿ. ನಾನು ಫಸ್ಟೇ ಹೇಳ್ದಾಗೆ ಅವನಿಗೆ ಈ ಟೂ ವೀಲರ್ಸು, ಕಾರು ಇದರಲ್ಲೆಲ್ಲ ತುಂಬಾ ಕ್ರೇಜು. ನಾವೇನಾದ್ರು ಹೊರಗಡೆ ಕರ್ಕೊಂಡು ಹೋದರೆ ಗಾಡಿ, ಬಸ್ಸು, ಕಾರು ಅಂತ ಏನಾದರೂ ವೆಹಿಕಲ್ಸ್ ಹೆಸ್ರನ್ನ ಹೇಳ್ತಾನೆ ಇರ್ತಾನೆ. ಹಾಗೆ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಹಾಗೆ ಮನೆಗೆ ಬಂದಮೇಲೆ ನಾವು ಹುಣ್ಣಿಮೆ ಇತ್ತಲ್ಲ, ಹಾಗಾಗಿ ಅಮ್ಮ ಅವನಿಗೆ ದೃಷ್ಟಿ ತೆಗಿತಾಯಿದ್ರು ನನ್ನ ಮಗನಿಗೆ. ನಾವು ಬರೋಷ್ಟರಲ್ಲಿ ಆಲ್ರೆಡಿ ಒಂದು ಫೈವ್ ತರ್ಟಿ ಸಿಕ್ಸ್ ಒಳಗಡೆನೇ ಆಗೋಗ್ಬಿಟ್ಟಿತ್ತು. ಸಂಜೆ ಆಗಿತ್ತು ಅನ್ನೋ ಕಾರಣಕ್ಕೆ ಹುಣ್ಣಿಮೆ ಅಂತ ಅವರು ದೃಷ್ಟಿ ತೆಗೆದ್ರು ನನ್ನ ಮಗನಿಗೆ. ಬಂದ್ವಿ ಮನೆ ಒಳಗಡೆ.
ಎಸ್, welcome back. ನಾನು ಈಗ ತಾನೇ ಮನೆಗೆ ಬಂದು ರೀಚ್ ಆದೆ. ಅಮ್ಮ ಕಾಫಿ ಮಾಡಿದ್ದಾರೆ, ಕಾಫಿ ಕುಡ್ದು ನಾನು ಆಮೇಲೆ ಸಿಗ್ತೀನಿ ನಿಮಗೆ.
ಎಸ್, ಹಾಗೆ ನಾವು ಸೆವೆನ್ ತರ್ಟಿ ಆಗಿತ್ತು. ಅಪ್ಪನೂ ವರ್ಕಿಂದ ಬಂದರು. ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಪೂಜೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ನಮಗಂತೂ ಫುಲ್ಲು ಖುಷಿ ಆಯಿತು, ಬಂದಿದ್ದಕ್ಕೂ ಪೂಜೆ ತುಂಬ ಚೆನ್ನಾಗಿ ಆಗ್ತಿದೆಯಲ್ಲ ಅಂತ. ಹುಣ್ಣಿಮೆ ಬೇರೆ ಇದ್ದಿದ್ದರಿಂದ ಪೂಜೆ ತುಂಬಾ ಚೆನ್ನಾಗಿ ನಡೀತಿತ್ತು. ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ಚೆನ್ನಾಗೇ ಇತ್ತು. ನಾವು ಬಂದಿದ್ದು ಶನಿ ಮಹಾತ್ಮ ದೇವಸ್ಥಾನಕ್ಕೆ. ಬನ್ನಿ ದೇವ್ರ ದರ್ಶನ ಮಾಡೋಣ.
ಎಸ್, ಹಾಗೆ ನಾವು ಸ್ವಲ್ಪ ಹೊತ್ತು ದೇವಸ್ಥಾನದ ಹತ್ರ ಕುತ್ಕೊಂಡ್ವಿ. ನನಗೆ ಈ ದೇವಸ್ಥಾನಕ್ಕೆ ಬಂದಿದ ತಕ್ಷಣ ತುಂಬಾ ಖುಷಿಯಾಗತ್ತೆ. ಯಾಕೆಂದರೆ ನನ್ನ ಮದುವೆ ಆಗಿದ್ದು ಇದೇ ದೇವಸ್ಥಾನದಲ್ಲಿ. ಬ್ಯಾಕ್ ಸೈಡ್ ಹಾಲ್ ಇದೆ, ಅಲ್ಲೇ ಮದುವೆ ಆಗಿದ್ದು. ಹಾಗಾಗಿ ನನಗೆ ದೇವಸ್ಥಾನ ಬಂದರೆ ತುಂಬಾ ಖುಷಿಯಾಗುತ್ತೆ. ನಾವು ನೆಕ್ಸ್ಟು ಆಂಜನೇಯ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಶಿವನ ದೇವಸ್ಥಾನ ಸಹ ಇತ್ತು.
ಎಸ್, ಹಾಗೆ ನಾವು ಕೇಕ್ ಶಾಪ್ ಹತ್ರ ಬಂದ್ವಿ. ಎಷ್ಟೊಂದು ವೆರೈಟೀಸ್ ಆಫ್ ಕೇಕ್ಸ್ ಇತ್ತು. ನಾವು ಒಂದು ಸೆಲೆಕ್ಟ್ ಮಾಡಿ ತೊಗೊಂಡ್ವಿ. ನೋಡಿ ಎಷ್ಟು ವೆರೈಟೀಸ್ ಆಫ್ ಕೇಕ್ ಇದೆ. ನನಗಂತೂ ಕೇಕ್ ಅಂದರೆ ತುಂಬಾ ಇಷ್ಟ. ನೋಡಿ ಅಲ್ಲೇ ಒಂದು ಸೆಲ್ಫಿ ಥರ ತಗೊಳಕ್ಕೆ ಹೋದೆ ನಾನು, ಅದು ವಿಡಿಯೋ ಆಯಿತು, ಹಾಗೆ ಅದನ್ನು ಸಹ ಆ್ಯಡ್ ಮಾಡಿದೆ. ನೆಕ್ಸ್ಟ್ ನಾವು ಮನೆಗೆ ಬಂದ್ವಿ. ಎಸ್, ಮನೆಗೆ ಬಂದ್ವಿ. ನೈನ್ ಓ ಕ್ಲಾಕ್ ಹತ್ತತ್ರ ಆಗೋಗ್ಬಿಟ್ಟಿತ್ತು. ಬನ್ನಿ ಸೆಲೆಬ್ರೇಷನ್ ಮಾಡೋಣ. ಎಸ್, ಲೇಟ್ ಆಗಿತ್ತಲ್ವ, ಹಾಗೆ ಅದಕ್ಕೆ ಸಿಂಪಲಾಗಿ ಟೊಮೊಟೊ ಬಾತ್ ಮಾಡಿದರು. ಊಟ ಮಾಡ್ಕೊಂಡು ಇವತ್ತಿನ ಡೇನ ಮುಗಿಸಿದ್ವಿ.
ಇದು ಇವತ್ತಿನ ವಿಡಿಯೋ ಆಗಿತ್ತು. ನನಗಂತೂ ಫುಲ್ಲು ಟಯರ್ಡ್ ಆಗೋಗ್ಬಿಟ್ಟಿದೆ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಮೆಂಟು ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣ್ತಾ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿ ಒಂದು ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all. Next ಒಂದು ಒಳ್ಳೆ ವಿಡಿಯೋ ಜೊತೆಗೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬೈ.